ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಗುರುವಾರ ಪ್ರತಿಭಟನೆ ನಡೆದಿದೆ. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಹಲವು ಸಂಘಟನೆಗಳ ಕಾರ್ಯಕರ್ತರು ಕೇಂದ್ರ ಗೃಹ ಸಚಿವರ ವಿರುದ್ಧ ಕಿಡಿಕಾರಿದ್ರು. ಸಮತಾ ಸೇನಾ ಕರ್ನಾಟಕ, ಸಮಗಾರ ಹರಳಯ್ಯ ಸಮಾಜ ಸೇರಿ ವಿವಿಧ ದಲಿತ ಸಂಘ ಸಂಸ್ಥೆಗಳಿಂದ ಪ್ರತಿಭಟನೆ ನಡೆಯಿತು. ಅಂಬೇಡ್ಕರ್ ಹೆಸರನ್ನ ಹೇಳಿದಷ್ಟು ಸಾರಿ ದೇವರ ಹೆಸರನ್ನ ಹೇಳಿದ್ರೆ ಏಳು ಜನ್ಮಕ್ಕೆ ಸ್ವರ್ಗ ಸಿಕ್ತಿತ್ತು ಎಂಬ ಸಂಸತ್ ಅಧಿವೇಶನದಲ್ಲಿ ಅಮಿತ್ ಶಾ ಹೇಳಿದ್ದಕ್ಕೆ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ರು. ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಅಮಿತ್ ಶಾ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಪೊಲೀಸರು ಅಡ್ಡಿಪಡಿಸಿದ ಘಟನೆಯೂ ನಡೆಯಿತು. ಕೂಡಲೇ ಅಮಿತ್ ಶಾರನ್ನ ಗೃಹ ಖಾತೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಿರುವ ವಿವಿಧ ಸಂಘಟನೆಗಳು ರಾಷ್ಟ್ರಪತಿಗೆ ಮನವಿ ಕಳಿಸಿದ್ದಾರೆ.
ಸರ್, ನಿನ್ನೆ ಸಂಸತ್ನ ಏನು ಸಂವಿಧಾನದ ಮೇಲಿನ ಚರ್ಚೆ ನಡೀತಾ ಇತ್ತು ಸಂಸತ್ನಲ್ಲಿ. ಆ ಸಂವಿಧಾನದ ಮೇಲಿನ ಚರ್ಚೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇರುವಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆ ಭಾಷಣದುದ್ದಕ್ಕೂ ತಮ್ಮ ಹನ್ನೊಂದು ವರ್ಷದ ಸಾಧನೆ ಏನು ಅಥವಾ ಹದಿನಾರು ವರ್ಷದ ಸಾಧನೆ ಏನು, ಐವತ್ತೈದು ವರ್ಷ ವಿರೋಧ ಪಕ್ಷಗಳು ಏನು ಮಾಡಿದವು ಅನ್ನುವಂಥದ್ದು ಹೇಳ್ತಾ ಹೇಳ್ತಾ ಅಂಬೇಡ್ಕರ್ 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 ಅನ್ನುವಂಥದ್ದು ಇವತ್ತಿನ ಫ್ಯಾಷನ್ ಆಗ್ಯದ, ವ್ಯಸನ ಆಗ್ಯದ. ಆ ವ್ಯಸನ ಬದಲು ಮಾಡಿಕೊಂಡು ಯಾವ್ದಾರ ದೇವರ ಹೆಸರು ಹೇಳಿದ್ರೆ ಏಳು ಜನ್ಮದ ಸ್ವರ್ಗ ನಿಮಗೆ ಸಿಗ್ತಿತ್ತು ಅಂತ ಹೇಳಾರ. ಹಂಗಂದ್ರೆ ಅಮಿತ್ ಶಾ ಅವ್ರಿಗೆ, ಚಾಮಾರು ಮೋದಿ ಅವರಿಗೆ ಮತ್ತು ಈ ಗಡಿಪಾರ್ ಗಿರಾಕಿ ಅಮಿತ್ ಶಾಗೆ ಯಾವ ದೇಶದೊಳಗಿರುವಂಥ ದೇವರು ಅವರನ್ನು ಗೃಹ ಖಾತೆ ಮತ್ತು ಪ್ರಧಾನಮಂತ್ರಿ ಖಾತೆ ಕೊಡ್ತು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಯಾವುದಾದ್ರೂ ದೇವರ ಮಾಡಿರ್ಬೇಕಲ್ಲ ಅವ್ರಿಗೆ. ಹಂಗಂದ್ರೆ ಅವರು ದೇವ್ರಿಗೆ ನಂಬಿ ಇವತ್ತು ದೇಶವನ್ನು ಆಳ್ತಾ ಇದ್ದಾರೋ, ದೇವರ ಪೂಜೆ ಮಾಡಿಕೊಂಡು ಇವತ್ತು ದೇಶದ ಗೃಹ ಮಂತ್ರಿ ಆಗ್ಯಾರೋ, ಅಥವಾ ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೂಲಕ ಅವರು ದೇಶದ ಗೃಹ ಖಾತೆ ಅಲಂಕರಿಸ್ಯಾರೋ ಅನ್ನುವಂಥದ್ದಕ್ಕೆ ಉತ್ತರ ಕೊಡಬೇಕಾಗಿದೆ. ಅವರ ಹೇಳಿದಂಥ ಹೇಳಿಕೆ ಹೆಂಗೆ ವೈರಲ್ ಆಗ್ತದೆ, ಆ ಸಂದರ್ಭದೊಳಗೆ ಅದನ್ನು ತಿರುಚಲಾಗಿದೆ. ಯಾರಾದರೂ ಆ ವಿಷಯ ಮಾತಾಡಿದ್ರೆ ಕಾನೂನಿನ ತಕ್ಕ ಉತ್ತರ ಕೊಡ್ತೇವೆ ಅಂದ್ರೆ ಗೃಹ ಮಂತ್ರಿಯಾಗಿ ಪೊಲೀಸರನ್ನ ಇಟ್ಕೊಂಡು, ಗೃಹ ಇಲಾಖೆಯನ್ನು ಇಟ್ಕೊಂಡು ದೇಶದೊಳಗೆ ಅವನು ಮಾಡಿದಂಥ ತಪ್ಪನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಷಡ್ಯಂತ್ರ ಏನು ಮಾಡ್ತಾ ಇದ್ದಾನೆ, ಇದನ್ನು ನಾವು ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತೇವೆ. ಇವತ್ತು ನಾವು ಸಾಂಕೇತಿಕ ಹೋರಾಟವನ್ನು ಹುಬ್ಬಳ್ಳಿ ಒಳಗೆ ಆರಂಭ ಮಾಡಿದ್ದೇವೆ. ಈ ಹೋರಾಟ ಎಲ್ಲಿವರೆಗೂ ನಡೀತದೆ ಅಂತಂದ್ರೆ ಇವತ್ತು ನಾವು ಘನ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.